ನಿಂತ್ಕೊಳ್ಳಿ, ಎಲ್ಲ ಗ್ರೂಪ್ ನಿಂತ್ಕೊಳ್ಳಿ.
ಸೂರ್ಯ ಅಂತ, ಆರಿದ್ರಾ ಸಿನಿಮಾದ ನಾಯಕ ನಟ ಹಾಗೂ ನಿರ್ದೇಶಕ. ಇವತ್ತು ನಮ್ಮ ಅರಸೀಕೆರೆಯ ಪ್ರಸನ್ನ ಗಣಪತಿಯವರ ಆಸ್ಥಾನ ಮಂಟಪದಲ್ಲಿ ನಮ್ಮ ಆರಿದ್ರಾ ಸಿನಿಮಾದ ಮೂರು ಸಾಂಗ್ಗಳನ್ನು ಮತ್ತೆ ರೀಲಾಂಚ್ ಮಾಡಿದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ನಾವು ಸಹ ಅರಸೀಕೆರೆಯವರೇನೆ, ನಮ್ಮ ಸುತ್ತಮುತ್ತ ನಾವೆಲ್ಲ ಗ್ರಾಮೀಣ ಪ್ರತಿಭೆಗಳೇ. ನಮ್ಮೆಲ್ಲ ಸಿನಿಮಾದಲ್ಲೂ ನಟಿಸಿರುವಂಥ ಪ್ರತಿಯೊಬ್ಬರು ಆರ್ಟಿಸ್ಟ್ಗಳನ್ನು, ಕಲಾವಿದರನ್ನು ಹಾಗೂ ಚಿತ್ರತಂಡದವರನ್ನು, ಪ್ರತಿಯೊಂದು ನಮ್ಮ ಆರಿದ್ರಾ ಸಿನಿಮಾ ಅಜಯ್ ಸೂರ್ಯ ಫಿಲ್ಮ್ಸ್ ಏನು ತಂಡ ಇದೆ, ಅದಷ್ಟು ನಾವೆಲ್ಲ ಗ್ರಾಮೀಣ ಪ್ರತಿಭೆಗಳೇ. ದಯವಿಟ್ಟು ನೀವೆಲ್ಲರೂ ಒಂದ್ಸೆ ನಮ್ಮ ಆರಿದ್ರಾ ಸಿನಿಮಾದ ಸಾಂಗ್ಗಳನ್ನು ಯೂಟ್ಯೂಬಲ್ಲಿ ಹೋಗಿ ನೋಡಿ. ಹಾಗೆಯೇ ಸದ್ಯದಲ್ಲೇ ರಾಜ್ಯಾದ್ಯಂತ ಆರಿದ್ರಾ ಸಿನಿಮಾ ಬಿಡುಗಡೆ ಆಗುತ್ತೆ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನಮ್ಮ ಆರಿದ್ರಾ ಸಿನಿಮಾ ಮೇಲ್ಗಡೆ ಇರಲಿ ಅಂತ ಕೇಳ್ಕೊತೀನಿ. Thank you.
ಇಲ್ಲಿಯವರೇನ ಎಲ್ಲ?
ಒಲವಿನ ಮಳೆಗಾಲ, ಹೃದಯ ಚಿಗುರು ಕಾಲ, ನೀಡು ಕನಸಿನ ಸಾಲ, ನಿದಿರೆಗೆ ಬರಗಾಲ, ಏಕಾಂತದ ಕೊನೆಗಾಲ, ಮನಸ್ಸಿಗೆ ಎಲ್ಲ ಉಳಿಗಾಲ, ಕನಸಿನ ಅಪ್ಸರೆ ಎದುರಿಗೆ ಬಂದ.
ಎಲ್ಲ ಕಲಾವಿದರಲ್ಲಿ ಸವಿನಯ ಪ್ರಾರ್ಥನೆ. ಕನ್ನಡ ಚಲನಚಿತ್ರ ಆರಿದ್ರಾ.
ಜೋಪಾನವಾಗಿ ನನ್ನ ನಡೆಸು.
ಆರಿದ್ರಾ ಫಿಲಂ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಕಲಾಭಿಮಾನಿಗಳು ಅವರಿಗೆ ಸಹಕರಿಸಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಭಕ್ತ ಮಂಡಳಿ ಅರಸೀಕೆರೆ ಹಾಗೂ ನಾಯಕ ನಟಿ ನವ್ಯಶ್ರೀ, ಹಾಸ್ಯ ಕಲಾವಿದ ಯೋಗೀಶ್ ಟಿಪ್ಟೂರ್, ನಿರ್ಮಾಪಕರು ನಾಗರತ್ನ ರಮೇಶ್, ತಂಡದವರು ವಿನಯ್ ಎನ್ಎಸ್, ಯೋಗೇಶ್ ತಿಪ್ಟೂರ್, ನಂದನ್ ಅಂಕುಶ್ ಧೀರೇಂದ್ರನ ಈ ದಿನದ ಆರಿದ್ರಾ ಫಿಲಂ ಇಂಟ್ರೊಡ್ಯೂಸಿಂಗ್ ಮಾಡಿದ್ದಾರೆ. ಕಲಾಭಿಮಾನಿಗಳು ಸಹಕರಿಸಿ ಶಿವರ ಕೃಪೆಗೆ ಪಾತ್ರರಾಗಿ ಅವರಿಗೆ ಆಶೀರ್ವದಿಸಬೇಕಾಗಿ ವಿನಂತಿ. ಭಕ್ತ ಮಂಡಳಿ ಅರಸೀಕೆರೆ.
ನನ್ನ ಹೆಸರು ಅಜಯ್ ಸೂರ್ಯ ಅಂತ, ಆರಿದ್ರಾ ಸಿನಿಮಾದ ನಾಯಕ ನಟ ಹಾಗೂ ನಿರ್ದೇಶಕ. ಇವತ್ತು ನಮ್ಮ ಅರಸೀಕೆರೆಯ ಪ್ರಸನ್ನ ಗಣಪತಿಯವರ ಆಸ್ಥಾನ ಮಂಟಪದಲ್ಲಿ ನಮ್ಮ ಆರಿದ್ರಾ ಸಿನಿಮಾದ ಮೂರು ಸಾಂಗ್ಗಳನ್ನು ಮತ್ತೆ ರೀಲಾಂಚ್ ಮಾಡಿದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ನಾವು ಸಹ ಅರಸೀಕೆರೆಯವರೇನೆ, ನಮ್ಮ ಸುತ್ತಮುತ್ತ ನಾವೆಲ್ಲ ಗ್ರಾಮೀಣ ಪ್ರತಿಭೆಗಳೇ. ನಮ್ಮೆಲ್ಲ ಸಿನಿಮಾದಲ್ಲೂ ನಟಿಸಿರುವಂಥ ಪ್ರತಿಯೊಬ್ಬರು ಆರ್ಟಿಸ್ಟ್ಗಳನ್ನು, ಕಲಾವಿದರನ್ನು ಹಾಗೂ ಚಿತ್ರತಂಡದವರನ್ನು, ಪ್ರತಿಯೊಂದು ನಮ್ಮ ಆರಿದ್ರಾ ಸಿನಿಮಾ ಅಜಯ್ ಸೂರ್ಯ ಫಿಲ್ಮ್ಸ್ ಏನು ತಂಡ ಇದೆ, ಅದಷ್ಟು ನಾವೆಲ್ಲ ಗ್ರಾಮೀಣ ಪ್ರತಿಭೆಗಳೇ. ದಯವಿಟ್ಟು ನೀವೆಲ್ಲರೂ ಒಂದ್ಸೆ ನಮ್ಮ ಆರಿದ್ರಾ ಸಿನಿಮಾದ ಸಾಂಗ್ಗಳನ್ನು ಯೂಟ್ಯೂಬಲ್ಲಿ ಹೋಗಿ ನೋಡಿ. ಹಾಗೆಯೇ ಸದ್ಯದಲ್ಲೇ ರಾಜ್ಯಾದ್ಯಂತ ಆರಿದ್ರಾ ಸಿನಿಮಾ ಬಿಡುಗಡೆ ಆಗುತ್ತೆ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನಮ್ಮ ಆರಿದ್ರಾ ಸಿನಿಮಾ ಮೇಲ್ಗಡೆ ಇರಲಿ ಅಂತ ಕೇಳ್ಕೊತೀನಿ. Thank you.